ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಮರದ ಸಾಮಾನುಗಳ ಪ್ಲೇನಿಂಗ್ ಮತ್ತು ಡಿಸೈನ್ ಮಿಷನ್ ಅಂಗಡಿಗೆ ಬೆಂಕಿ ಬಿದ್ದು ಮೂವತ್ತು ಲಕ್ಷ ರುಗೂ ಹೆಚ್ಚು ನಷ್ಟ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಆರ್ಯಪ್ಪ ಎಂಬುವರ ಬಾಡಿಗೆಗೆ ಇರುವ ಆರ್ಯಪ್ಪ ಪ್ಲೇನಿಂಗ್ ಮತ್ತು ಡಿಸೈನ್ ಮಿಷನ್ ಅಂಗಡಿ ಮತ್ತು ಗೋಡನ್ಗೆ ಬೆಂಕಿ ಬಿದ್ದು ಮೂವತ್ತು ಲಕ್ಷ ರುಗಳಿಗೂ ಹೆಚ್ಚು ಮರ ಕೆಲಸದ ಯಂತ್ರೋಪಕರಣಗಳು ಮತ್ತು ಇತರೆ ವಸ್ತುಗಳು ಸುಟ್ಟು ಭಸ್ಮವಾಗಿರುವ ಘಟನೆ ಮತ್ತು ಗೋಡನ್ ಕಟ್ಟಡ ಸಹ ಕುಸಿದು ಬಿದ್ದು ಲಕ್ಷಾಂತರ ರು ನಷ್ಟವಾಗಿರುವ ಘಟನೆ ಮಂಗಳವಾರ ಬೆಳಗ್ಗೆ ನಡೆದಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಅಂಗಡಿಗೆ ಬೆಂಕಿ ಬಿದ್ದಿದೆ ಎನ್ನಲಾಗಿದೆ. ಮರ ಕೆಲಸದ ಸಾಮಾನುಗಳಿಗೆ ಉಪಯೋಗಿಸುವ ಯಂತ್ರೋಪಕರಣಗಳಾದ ಎರಡು ಪ್ಲೇನಿಂಗ್ ಮಿಷಿನ್ಗಳು, ಮರಕ್ಕೆ ಡಿಸೈನ್ ಮಾಡುವ ಮಿಷನ್, ಡ್ರಿಲ್ಲಿಂಗ್ ಮಿಷನ್ ಸೇರಿದಂತೆ ಬಹುತೇಕ ಎಲ್ಲ ವಿದ್ಯುತ್ ಉಪಕರಣಗಳು ಸುಟ್ಟು ಭಸ್ಮವಾದರೆ, ಅಲ್ಲಿದ್ದ ಬೆಲೆ ಬಾಳುವ ಮರದ ಸಾಮಾನುಗಳು ಸೇರಿದಂತೆ ಸುಮಾರು ಮೂವತ್ತು ಲಕ್ಷ ರುನಷ್ಟು ವಸ್ತುಗಳು ಬೆಂಕಿಗೆ ಆಹುತಿಯಾಗಿ ಭಾಗಶಃ ಎಲ್ಲವೂ ಸುಟ್ಟು ಕರಕಲಾಗಿದೆ. ಸದರಿ ಗೋಡನ್ ಮಾಲೀಕರು ನಗರದ ಸಿ ವಿ ಬಾಬು ಎಂಬುವರಿಗೆ ಸೇರಿದ್ದು, ಸದರಿ ಗೋಡನ್ಗಳನ್ನು ಆರಪ್ಪ ಎಂಬುವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಾಡಿಗೆಗೆ ಪಡೆದುಕೊಂಡು ಹಲವಾರು ವರ್ಷಗಳಿಂದ ಮರ ಕೆಲಸಕ್ಕೆ ಬೇಕಾದ ಎರಡು ಯಂತ್ರೋಪಕರಣಗಳನ್ನು ಇಟ್ಟುಕೊಂಡು ಮರದ ಪ್ಲೇನಿಂಗ್ ಮತ್ತು ಮರದ ಡಿಸೈನ್ ಮಿಷನ್ ಕೆಲಸ ನಿರ್ವಹಿಸುತ್ತಿದ್ದರು ಎನ್ನಲಾಗಿದೆ. ಇನ್ನು ಬೆಂಕಿಯಿಂದ ಗೋಡನ್ಗಳು ಸಂಪೂರ್ಣ ಕುಸಿದು ಬಿದ್ದು ಗೋಡನ್ ಮಾಲೀಕರಿಗೂ ಸಹ ಲಕ್ಷಾಂತರ ರುಗಳು ನಷ್ಟವಾಗಿದೆ.
ಇನ್ನು ಮಾಹಿತಿ ತಿಳಿದ ತಕ್ಷಣ ಚಿಂತಾಮಣಿಯ ಅಗ್ನಿಶಾಮಕ ಅಧಿಕಾರಿ ಲೋಕೇಶ್ ಮತ್ತು ಸಿಬ್ಬಂದಿಯವರು ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸಿದ್ದಲ್ಲದೆ, ಮುಂಜಾಗ್ರತಾ ಸಲುವಾಗಿ ಶಿಡ್ಲಘಟ್ಟ ಅಗ್ನಿಶಾಮಕ ಠಾಣೆಯ ವಾಹನ ಮತ್ತು ಸಿಬ್ಬಂದಿಯವರು ಸ್ಥಳಕ್ಕೆ ಧಾವಿಸಿ ಬೆಂಕಿ ಮುಂದೆ ಹರಡದಂತೆ ಸಂಪೂರ್ಣವಾಗಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಇನ್ನು ಬೆಂಕಿ ನಂದಿಸುವಲ್ಲಿ ಚಿಂತಾಮಣಿ ಅಗ್ನಿಶಾಮಕ ಅಧಿಕಾರಿ ಲೋಕೇಶ್ ಮತ್ತು ಶಿಡ್ಲಘಟ್ಟದ ಅಧಿಕಾರಿ ಮುನಿಕೃಷ್ಣಪ್ಪ ಮತ್ತು ಸಿಬ್ಬಂದಿಯಾದ ಜಯ ನಾಯಕ್, ಶಶಿಧರ್, ರತ್ನಭೂಷಣ್, ರಾಜು, ಸಂದೀಪ್, ವಿಷ್ಣು, ಲೋಕೇಶ್, ಯಮುನಪ್ಪ, ಉಮೇಶ್ ಸಿಬ್ಬಂದಿ ಹಲವು ಗಂಟೆಗಳ ಕಾಲ ಹರಸಾಹಸ ಮಾಡಿ ಬೆಂಕಿಯ ಜ್ವಾಲೆಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಯಾಕೆ?
ಫ್ಲೈಟ್ ಮೋಡ್ ಹಾಕಿ ಸರ್. ఏమన్నా
ఇది షార్ట్ సర్క్యూట్ ఇంకా
షార్ట్ సర్క్యూట్ ఎన్ని లక్షల రూపాయలు లాస్ అయింది మీకు?
ఒక ఇరవై ఇంకా ముప్పై లక్షలు, ఇరవై ఇంకా ముప్పై పూర్తి Machinery
ఏమేమి ఉంది దాంట్లో? ఆ?
Machineries, planing machines plus doors, windows ಎಲ್ಲ ಮೆಟೀರಿಯಲ್ ಎಲ್ಲ ಒಳಗಡೆನೆ ಇತ್ತು.
ಎಷ್ಟೊತ್ತಲ್ಲಿ ಆಗಿರೋದು ಇದು?
ಎಲ್ಲ ಟಿಗುಡ್ ಎಲ್ಲ ಟಿಗುಡು ಒನ್ನ.
ಬೆಳಗ್ಗೆ ಒಂದು ಆರೂವರೆಯಲ್ಲಿ, ಆರು ಆರು ಕಾಲ್ಗೆ ಸ್ಟಾರ್ಟ್ ಆಗಿದ್ದು, ಮತ್ತು ಆರು ನಲ್ವತ್ತಿಗೆ ಪಕ್ಕದಲ್ಲಿರೋರು ಮಾಹಿತಿ ಕೊಟ್ಟರು.
ఆరు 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 నలభత్తుకి నాకు ఫోన్ ಬಂದಿದ್ದು.
ಮತ್ತು ನಾವು ಇಮಿಡಿಯೇಟಾಗಿ ಫೈರ್ ಸ್ಟೇಷನ್ ಅವ್ರಿಗೆ ಕರೆಸಿದ್ರೆ ಅವರು ಬಂದರು. ಮತ್ತು ಆರ್ಸೋಕ್ಕೆ ಇದಾಗಿಲ್ಲ ಪಾಪ ಅವರು ಪ ಬೆಳಗ್ಗೆಯಿಂದ ಸತತವಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇವಾಗ ಮತ್ತೆ ಮೇಲ್ಗಡೆ ಬಿಲ್ಡಿಂಗ್ ಚಪ್ಪಡಿಗಳು ಕೂಚಗಳೆಲ್ಲ ಕಟ್ಟಾಗೋಗಿ ಕೆಳಗಡೆ ಬಿದ್ದೋಗ್ತವೆ.
ಎಷ್ಟು ವರ್ಷದ ಬಿಲ್ಡಿಂಗ್ ಅಣ್ಣ ಇದು?
ಮೂವತ್ತು ನಲ್ವತ್ತು ವರ್ಷ, ಮೂವತ್ತು ನಲ್ವತ್ತು ವರ್ಷ, ಮೂವತ್ತು ವರ್ಷ.
ಇಪ್ಪತ್ತು ವರ್ಷ ಹಳೆ ಬಿಲ್ಡಿಂಗ್ ಇದು, ಬಾಡಿಗೆ ಇದೆ.
ನೀವು ಬಾಡಿಗೆಗೆ ಇರೋದಾ ಹೆಂಗೆ? ಓನರ್ ಹೆಸರು ಏನೋ?
ಓನರ್ ಹೆಸರು ಬಾಬು. ಕಾದಲ್ಲ.